ಟೈಮ್ ಅಂತೂ ಈಗ ನೋಡ್ರಿ ಆರಾಗ್ಯದ, ಆರ ಮೇಲೆ ಆಗ್ಯದ್ರಿ. ಇನ್ನೂ ಹೊತ್ತಂಟು ಹೊಂಟಿಲ್ಲ. ಯಾಕಂದ್ರೆ ಇವತ್ತು ನಮ್ಗೆ ಭಾಳ ಏನು ದೊಡ್ಡದಿಲ್ಲ ರೀ, ಯಾಕಂದ್ರೆ ಸ್ವಲ್ಪ ಥಂಡಿ ಭಾಳ ಇತ್ತು ಇವತ್ತು. ಈಗ ಒಂದಿಷ್ಟು ಭಾಂಡೆ ತಿಕ್ಬೇಕ್ರಿ ನಾ. ಆಂಟಿ ಸೋರಗತ್ತದ ಯಾಕ?
ಏನು?
ಆಂಡೆ ಸೋರಗತ್ತದಲ್ಲ, ನಳ ಸೋರದಂಗ.
ಎಲ್ಲಿ?
ನೋಡ್ಬಾ ಅಲ್ಲಿ.
ಹಾಂ.
ಹೊಟ್ಟೆ ಹೋಗಿ ನೋಡು.
ಹಾಂ.
ಹೋಗಿ ನೋಡು. ಏನು ಇಡೋದು ಈಗ?
ಯಾಕ?
ಅಲ್ಲೇ ಮುಗ್ಗಲ್ ಕಾಳಾಗಿರ್ತದೆ.
ಕೇಳಲ್ಲ.
ನೀರೇ ಖಾಲಿಗೆ ನೀರು ಹಾಕ.
ಹಾಂ.
ನೀರೇ ಖಾಲಿಗೆ ನೀರು ಹಾಕ.
ಮತ್ತೊಂದು ಹೋಗು.
ಏನು?
ಹೊರಗೆ ತುಂಬ ಹೋಗು.
ಎದುರೊಟ್ಗ.
ಹೊರಗೆ.
ಅದೇನು ಕೇಳಿ ಕಡೆ.
ಹ್ಞೂ.
ಎಷ್ಟು ಸಾಂಬಾರು ಹಂಗೆ ಒಟ್ಟು ಏನು ಚೇ ಹೊಡೆದ ಮತ್ತ ನೋಡು, ಇಟ್ಟೆ ಫರಕ್ ಅದ ಎರಡಕ್ಕೂ.
ಇಟ್ಟೆ ಹಂಗೆ ಇದ್ರಾಗ ನೀರು ಖಾಲಿಯಾಗಿ ಬರ್ದ.
ಇಲ್ಲಿ ಇಲ್ಲಿ ಏನು ತೋತಾನೆ ಇದು? ಇಲ್ಲಿ ಬರೀ ದಂಡಿ ಬಿಟ್ಟದ, ಹೊಡಸ್ಬೇಕು.
ನೀರಾಕ್. ನೀರಾಕ್ ನೀರಾಕ್ ಗಜ್ಜು ಬಿದ್ದು.
ದಂಡಿ ಹೊಡಸ್ಬೇಕು ಅದಕ್ಕೆ.
ಗಜ್ಜು ಬಿದ್ದಿ ಹಿಡಿ ಹಿಡಿ.
ಗಜ್ಜ ಅಂದ್ರ
ಕಲ್ಲು ನೀರು ಬಿದ್ದದಕ್ಕೆ.
ಕಲ್ಲಿಟ್ಲಿ ಯಾರು ಹೊಡಿತೀರಿ ಸ್ವಲ್ಪ
ಬಿಡು ಬಿಡು.
ಗುಡೆ.
ಒಂದಲೇ ಬಿಡು. ಕಲ್ಲಿ ನೀರು ಬಿದ್ದದಕ್ಕೆ ಒಂದೇ ಗಜ್ಜಿ ಬಿಟ್ಟದ ಕಾಣ್ತದ. ಒಂದು ಜಿಗದು ಬಿದ್ದು ತಂದೆ ನೋಡಿ ಏಟ ಅಂಡ್ಯಾಕ ಏನು
ಹ್ಞೂ
ಅಂಡ್ಯಾಕ ಕಲ್ಲಿ ಬಿದ್ದು ಏಟ.
ಕಲಿನ ಬಿದ್ದದ ಹಂಗ.
ಹಾಂ. ಅಂಡಿ ಗುಡ್ಡಕ್ಕೆ ಹೋಗಿದ.
ನೀ
ಹಾಂ, ಏಟ್ ಏಕೆ ಬಂದು.
ಅವ ರಾತ್ರಿ ಎಲ್ಲ ಮಾಡಿದ್ರು.
ಹ್ಞೂ. ಕಸ್ಕೊಳ್ಳಿ ಕಸ್ಕೊಳ್ಳೋ ಇದಕ್ಕೆ ಒಂದು
ಅಮ್ಮ ಹಿಂದೆ ಹೊಡೆದಲ್ಲ ಅದು, ಹಿಂದೆ ಹೊಡೆದಲ್ಲ.
ಹ್ಞೂ. ಒಂದೇ ಗಜ್ಜಿಗಿದ್ರೆ ಇದ್ರೇ ಬಿಟ್ಟದ ನೋಡಿ, ಹಂಗೆ ಬಿಟ್ಟದ ನೋಡಿ. ಕೇಳ್ಬೇಕಾ?
ಅದಕ್ಕೆ ಇದು ಹೊಡೆಸ್ಬೇಕು, ಹೊಡಿತಾರ.
ಹಾಂ.
ಅದಕ್ಕೆ ಇದು ಹೊಡೆಯಲ್ಲ, ಅದಕ್ಕೆ ಕುಂದ್ರಸಲ್ಲ.
ಏನು? ಹಾಂ. ಅಂದ್ರೆ ಒಂದೇ ಗಜ್ಜಿ ಕಾಣ್ಬೇಕು ನೋಡು, ಪೆಟ್ ಪೆಟ್ ಕಾಣ್ಬೇಕು ನೋಡು.
ಅದೇ ಬಂದ ವಿಡಿಯೋ ಬಂದ.
ಹ್ಞೂ.
ಹ್ಞೂ ಹ್ಞೂ ಏ ಆ ಕಡೆ ಬರ್ಸಿ ಕಡೆ ಸಿಡಿಸ್ಬಾರ ನೀರ. ಈಗ ನೀರು ಸೊಡ್ದು ಬರ್ಸಿ ನೀರು ಸಿಡಿಲಾರ್ದಂಗೆ ಹೊಡಿಬೇಕು. ಬಿಡು, ಒಳಗೆ ಕೊಡ್ತಿ ಬಿಡು.
ಎಲ್ಲ ಸ್ವಲ್ಪ ಬಂದ್ ಮಾಡೋದು.
ಕೊತ್ತಂಬರಿ ಮಾಮ. ಇಲ್ಲಿ ನೋಡ್ರಿ, ನಾನು ದೋಸೆ ಮಾಡ್ಬೇಕಂತ ಹೇಳ್ಕೇಸಿಂದು ಅಕ್ಕಿ ನೆನೆ ಇಟ್ಟಿದ್ದ. ಅಕ್ಕಿ ಅಂತೂ ಒಂದು ಐದು ಗಂಟೆ ನೆನ್ಸೀನಿ ರೀ. ಒಂದು ದಿವ್ಸ ತೊಗರಿ ಬೇಳೆ ಹಾಕಿದ್ದ, ತೊಗರಿ ಬೇಳೆ ಮತ್ತು ಅಕ್ಕಿ ಕೂಡಿ ನೆನೆ ಇಟ್ಟಿದ್ದೆ. ಈಗ ನೆಂದವ. ಅವಕ್ಕೆ ಒಂದು ಡಬ್ಬದಷ್ಟು ಚುರುಮುರಿ ತೊಗೊಂಡೀನಿ ರೀ. ಯಾಕಂದ್ರೆ ಉದ್ದಿನ ಬೇಳೆ ಇದ್ದಿಲ್ಲ ಅಂದ್ರೆ ಭೀ ಚುರುಮುರಿಗೆ ಭೀ ದೋಸೆ ಭೀ ಬರ್ತಾವೆ, ಇಲ್ಲ ಫಡ್ ಭೀ ಬರ್ತಾವೆ ರೀ, ಏನೇ ಭೀ ಬರ್ತಾವೆ ಚುರುಮುರಿ ಹಾಕಿದ್ರಂತೂ. ಒಂದು ಅರ್ಧ ಡಬ್ಬದಷ್ಟು ತೊಗೊಂಡಿದ್ರಿ. ಒಂದಷ್ಟು ಅಕ್ಕಿ ಬಕ್ಕಳೆ ಇದ್ದವು, ಅದಕ್ಕಾಗಿ ಒಂದು ಅರ್ಧ ಡಬ್ಬದಷ್ಟು ಚುರುಮುರಿ ತೊಗೊಂಡು ನೆನೆ ಇಟ್ಟಿದ್ದೆ. ಹಿಂಗೆ ಎರಡೂ ಕೂಡಿ ಮಿಕ್ಸರ್ಗೆ ಹಾಕ್ತೀನಿ ರೀ. ಯಾಕಂದ್ರೆ ಮೊದಲೇ ಅದ್ರ ಕೂಡ ನೆನೆ ಇಟ್ರಂತೂ ಅಕ್ಕಿ ತೊಳೆಯೋ ಟೈಮಿಗೆಲ್ಲ ಚುರುಮುರಿ ಮ್ಯಾಲೆ ಬಂದು ಬಿಡ್ತಾವಲ್ಲ ರೀ. ಅದಕ್ಕಾಗಿ ಅಕ್ಕಿ ನೆಂದ ಮೇಲೆ ಇವು ಒಂದು ಅರ್ಧ ಗಂಟೆ ನೆನೆಸ್ಕೊಂಡು ಎರಡು ಮಿಕ್ಸ್ ಮಾಡಕತ್ತೀನಿ ಈಗ. ಮತ್ತು ಚುರುಮುರಿ ಒಂದಿವ್ಸ ತೊಗರಿಬೇಳೆ ಇಷ್ಟು ಅಕ್ಕಿ ರೀ ಮೂರು ಹಾಕಿಸಿಂದ ಈಗ ಮಿಕ್ಸರ್ಗೆ ಹಾಕ್ತೀನಿ ರೀ. ನಾನಂತೂ ಏನೋ ಒಳಗೇನು ಅರ್ಲಿಗತ್ತಿಲ್ಲ ರೀ. ಯಾಕೆ ಒಳಗೆ ಅರ್ದ್ರ ಭೀ ಚಂದ ಆಗ್ತದೆ, ಅದ್ರ ಒಳ್ಳಿನ ಮೇಲಂತೂ ಹತ್ತಿ ಚೀಲ ಏರ್ಬಿಟ್ಟಲ್ಲ ರೀ, ಹತ್ತಿ ಒಳ್ಳಂತೂ ಖಾಲಿ ಇದ್ದಿಲ್ಲ. ಹಾಗಾಗಿ ಮಿಕ್ಸರ್ಗೆ ಹಾಕಿದ್ರಾಯ್ತು ಅಂತ ಹೇಳ್ಕೇಸಿಂದ ಮಿಕ್ಸರ್ಗೆ ಹಾಕ್ಲಾಕತ್ತೀನಿ ರೀ. ಎರಡು ಅಂತೂ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಚುರುಮುರಿ ಅಂತೂ ಒಂದು ಸ್ವಲ್ಪ ನೀರಿಗೆ ಮೇಲೆ ಬಂದು ಬೀಳ್ತಾವಲ್ಲ ರೀ, ಹಂಗಾಗಿ ಒಂದು ಸ್ವಲ್ಪ ನೀರು ಕಮ್ಮಿನೇ ಇಟ್ಕೊಂಡಿದ್ದೆ. ಇಟ್ಕೊಂಡು ಕೇಸಿಂದ ಈಗ ಎರಡು ಮಿಕ್ಸ್ ಮಾಡ್ಕೊಂಡೀನಿ ರೀ. ಮಿಕ್ಸರ್ಗಂತೂ ಹಾಕೋತೀನಿ ರೀ. ಈಗ ಇದಕ್ಕೆ ಒಂದು ಸ್ವಲ್ಪ ಅಟ್ಟೆ ಮೀಡಿಯಮ್ದಾಗ ಹಾಕೋತೀನಿ ರೀ, ಭಾಳ ಏನು ಸಣ್ಣ ಮಾಡ್ಕೊಳಂಗಿಲ್ಲ, ಅಷ್ಟೇ ಸಿಂಪಲ್ದಾಗ ಹರ್ಕೊಳಕತ್ತೀನಿ. ಭಾಳ ಸಣ್ಣ ಆದ್ರೆ ಭೀ ದೋಸೆನೂ ಚಂದ ಆಗಂಗಿಲ್ಲ ಅಲ್ರಿ. ಇಲ್ಲ ದೋಸೆ ರೀ ಏನ್ರಿ ಪಡ್ಡರಿ ಮಾಡ್ಬೇಕಂದಿದ್ದೆ, ಅದಕ್ಕೆ ದೋಸೆನೇ ಮಾಡಂತ ಹೇಳಿದ್ರಿ ಮನೆ ಹುಡುಗರು ಎಲ್ಲರೂ ದೋಸೆನೇ ತಿಂತೀವಿ ಅನ್ನೋಣ, ಅದಕ್ಕೆ ದೋಸೆನೇ ಮಾಡ್ಬೇಕಂತ ಹೇಳಿ ಕೇಸಿಂದ ಅರ್ಲಿಗತ್ತೀನಿ ರೀ. ಈಗ ಅಕ್ಕಿ ಅಂತೂ ಭಾಳ ಚೆಂದಾಗಿ ಪೂರಾ ಸಣ್ಣ ಆಗಪ್ಲೆ ನೆಂದ್ಬಿಟ್ಟವ್ರಿ. ಯಾಕಂದ್ರೆ
ನಾನು ಅಕ್ಕಿ ಹಿಟ್ಟಂತೂ ಆ ಚುರುಮುರಿ ಕಲಸ್ಕೇಸಿಂದ ಮಿಕ್ಸರ್ಗಂತೂ ಹಾಕೊಂಡು ಇಟ್ಕೊಂಡೀನಿ ರೀ. ಸಣ್ಣಗೆ ಹಾಕ್ಕೊಂಡಿದ್ದು ಒಂದು ಸ್ವಲ್ಪ, ಭಾಳ ಏನು ಬೋರ್ ಇಟ್ಕೊಂಡಿದ್ದಿಲ್ಲ ಇಟ್ಕೊಂಡಿದ್ದಿಲ್ಲ ಒಂದು ಸ್ವಲ್ಪ ಸಣ್ಣಗೆ ಅರ್ದು ಇಟ್ಟಿದ್ದೆ. ಇದಕ್ಕೆ ಒಂದು ರಾತ್ರಿ ಫುಲ್ ಮುಚ್ಚಳ ಮುಚ್ಚಿ ಇಡ್ತೀನಿ ರೀ. ಯಾಕಂದ್ರೆ ಆಗಿಂದಾಗೆ ಮಾಡಿದ್ರಂತೂ ದೋಸೆನೂ ಚಂದ ಬರೋಂಗಿಲ್ಲ, ಪಡ್ಡು ಭೀ ಚಂದ ಬರೋಂಗಿಲ್ಲ ಅಲ್ರಿ. ಒಂದು ಆರು ಗಂಟೆ ಅದು ನೆನಿಬೇಕಲ್ರಿ, ಅದಕ್ಕಾಗಿ ಇದಕ್ಕೆ ಒಂದು ಆರು ಗಂಟೆ ಮುಚ್ಚಳ ಮುಚ್ಚಿ ಬಿಡ್ತೀನಿ ರೀ. ಅಂದ್ರೆ ಒಂದು ರಾತ್ರಿ ಫುಲ್ ಮುಚ್ಚಳ ಮುಚ್ಚಿ ಬಿಡ್ತೀನಿ ರೀ. ಇದಕ್ಕೆ ಮುಂಜಾನೆ ತನಕ ಚಂದಾಗಿ ನೆಂದಿರ್ತದೆ.
ಹಿಟ್ಟು ನೋಡ್ರಿ, ಅಕ್ಕಿ ಹಿಟ್ಟು ಹೆಂಗೆ ಉಬ್ಬಿ ಬಂದದ ಅಂದ್ರೆ ಇದಕ್ಕೆ ಭಾಳಷ್ಟು ಏನು ಹಾಕಿಲ್ಲ ರೀ ನಾನು. ಅಕ್ಕಿ ಚುರುಮುರಿ ಚೋಡ ಹಾಕೀನಿ ರೀ, ಅಳ್ಳು ಅಕ್ಕಿ ಅಳ್ಳು ಅಕ್ಕಿ ಎರಡೇ ಇವಕ್ಕೆ ಮಿಕ್ಸರ್ಕ ನೆನೆ ಇಟ್ಟು ಅರ್ದಿದ್ದ. ಹಿಟ್ಟಂತೂ ಭಾಳ ಚಂದ ಉಬ್ಬಿ ಬಂದದ ರೀ. ಯಾಕಂದ್ರೆ ಒಂದು ರಾತ್ರಿ ಫುಲ್ ನೆನೆ ಇಟ್ಟಿದ್ದಲ್ರಿ, ಚೆಂದಾಗಿ ಆ ಥರ ಉಬ್ಬಿ ಬಂದದ. ಮುನ್ ಅರೆ ಟೈಮಿಗೆ ಒಂದು ಸ್ವಲ್ಪ ತಿಳಿನೇ ಐತ್ರಿ, ಆದ್ರೆ ಎಲ್ಲ ಗಟ್ಟಿಯಾಗಿ ಬಿಟ್ಟದ ಈಗ. ಯಾಕಂದ್ರೆ ಆಗಿಂದಾಗೆ ಮಾಡ್ಬೇಕಾದ್ರೆ ಹಿಟ್ಟು ಒಟ್ಟು ಜಿಗಿನೇ ಬರಂಗಿಲ್ಲ ರೀ. ಇದು ಒಂದು ರಾತ್ರಿ ಫುಲ್ ಚುರುಮುರಿ ಹಾಕಿ ಅರ್ಧ ಕೇಸಿಂದ ನೆನೆ ಇಟ್ಟೇವಂದ್ರೆ ಫುಲ್ ಉಬ್ಬಿ ಬಿಡ್ತಾರೆ ಈ ಥರ. ನೋಡ್ರಿ ಹೆಂಗೆ ಉಬ್ಬಿಟ್ಟದ ಹೆಂಗೆ ಹಿಟ್ಟು. ಹಿಂಗೆ ಉಬ್ಬಲಿಲ್ಲ ಅಂದ್ರೆ ದೋಸೆ ಭೀ ಚಂದಾಗಲ್ಲ, ಮತ್ತು ಪಡ್ ಮಾಡ್ಬೇಕಾದ್ರೆ ಭೀ ಅಷ್ಟೇನು ಚಂದೇ ಆಗಂಗಿಲ್ಲ ರೀ. ಎಲ್ಲ ಒಳಗೆ ಚಂದ ಕುದಿಯಲ್ಲ ರೀ ಜಿಗಿ ಬರಲಿಲ್ಲ ಅಂದ್ರೆ. ಅದಕ್ಕಾಗಿ ಒಂದು ಒಂದು ರಾತ್ರಿ ಫುಲ್ ನೆನೆ ಇಟ್ಟಿದ್ರಿ ಇದಕ್ಕೆ. ಸೋಡಾ ಅಜವಾನ ಹಾಕಿ ಒಂದು ಹತ್ತು ನಿಮಿಷ ನೆನೆ ಇಟ್ಕೋತೀನಿ ರೀ. ಯಾಕಂದ್ರೆ ಸೋಡಾ ಹಾಕಿದ್ಮೇಲೆ ಒಂದು ಹತ್ತು ನಿಮಿಷ ನೆನೆ ಇಟ್ಟಂದ್ರೆ ಮತ್ತೆ ಚಂದ ಉಬ್ಬಿ ಬರ್ತದೆ. ಅದಕ್ಕಾಗಿ ಸೋಡಾ ಅಜವಾನ ಹಾಕಿ ನೆನೆ ಇಡ್ತೀನಿ. ಒಂದು ಸೋಡಾ ಕೊತ್ತಂಬರಿ ಬಂದಿದ್ರಿ, ಸಂತಿ ಸಂತಿನೂ ಅದ ಇಲ್ಲೇ ಊರಾಗ, ಅದ್ರ ಇಲ್ಲೇ ಬಂದಿತ್ತು. ಸಂತಿಗೆ ಹೋಗ್ಬೇಕಾದ್ರೆ ಲೇಟ್ ಆಗ್ತಂತೇಳಿ ಅದೊಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೆ ಪಲ್ಯಕ್ಕೆ.
ಈಗ ನೋಡ್ರಿ ನಾನು ದೋಸೆ ಅಂತೂ ಮಾಡತ್ತೀನಿ ಮಾಡತ್ತೀನಿ. ಯಾಕಂದ್ರೆ ಇವತ್ತು ಟಮಾಟ ದೋಸೆ ಮಾಡ್ಬೇಕಂದಿದ್ರಿ, ಅದಕ್ಕಾಗಿ ಇವ್ರು ಎಲ್ಲಿ ತಾಳಲಾಗಿದ್ರು. ಮೊದಲು ಇವು ದೋಸೆ ಹಾಕ್ಕೊಡು ಅಂದಿದ್ರು. ಇನ್ನು ಟಮಾಟಿ ದೋಸೆನೂ ಮಾ ಟಮಾಟೊ ದೋಸೆನೂ ಮಾಡ್ಬೇಕಲ್ಲತ್ತೀನಿ ರೀ. ಅದಕ್ಕಾಗಿ ಒಂದು ನಾಲ್ಕು ಇವರು ಒಂದು ಸ್ವಲ್ಪ ಸಾಲಿ ಎಲ್ಲೂ ಅಂತೂ ಇವತ್ತು ದೊಡ್ಡ ಸಾಲಿಗೆ ಹೋಗ್ತೀನಿ, ನನಗೆ ಮೊದಲು ಹಾಕಂದಿದ್ರಿ. ನಮ್ಮ ಜಟ್ಟು ಅಂತೂ ತಿನ್ನಂಗಿಲ್ಲ ರೀ, ಸುಮ್ಮ ಎಲ್ಲೂ ತಿಲ್ಲಕತ್ತ ಊಟ ಮಾಡತ್ತನ ತಿಕ್ಕೇಸಿಂದ ಅವ್ನು ಕೂಡ ಊಟ ಮಾಡತ್ತನ. ಅದಕ್ಕಾಗಿ ಅವ್ನು ದೊಡ್ಡ ಸಾಲಿಗೆ ಹೋಗ್ತೀನಿ ಅನ್ನೋಣ ಮೊದಲ ಒಂದಿಷ್ಟು ಸಿಂಪಲ್ ದೋಸೆ ಹಾಕ್ಕೊಳತ್ತಿದ್ರಿ ಅವನಿಗೆ. ಇವತ್ತು ಏನಾದ್ರು ಟಮ ಟಮಾಟೊ ದೋಸೆ ಹಾಕ್ಬೇಕಲ್ಲತ್ತೀನಿ ರೀ. ಇನ್ನು ಒಂದು ಸ್ವಲ್ಪ ಈಗ ಇವರಿಗೆ ಇಷ್ಟ ಹಾಕಿ ಉಂಡು ಇವ್ರ ಸಾಲಿಗೆ ಎಲ್ಲೋ ಒಬ್ಬ ಹೋದ್ನಂದ್ರೆ ಎಲ್ಲೋ ಒಬ್ಬ ಹೋದ್ನಂದ್ರೆ ಅವು ಟೊಮಾಟೊ ದೋಸೆ ಹಾಕ್ಬೇಕಲ್ಲತ್ತೀನಿ ರೀ. ಯಾಕಂದ್ರೆ ಅವೇ ಹಾಕ್ಬೇಕಂದ್ರೆ ನನಗೆ ಲೇಟ್ ಆದ ಸಾಲಿಗೆ ಮೊದಲು ಇವು ಹಾಕ್ಕೊಡು ಅಂದಿಂದ್ರೆ ಅವನು, ಅದಕ್ಕಾಗಿ ಅವೇ ಹಾಕ್ಲತ್ತಿದ್ದ. ಈಗ ನೋಡಿರಿ ಟೊಮಾಟೊ ದೋಸೆ ಅಂತೂ ಹಾಕ್ಲಿಕತ್ತೀನಿ ರೀ. ಮೊದಲಿಗೆ ಒಂದು ಸ್ವಲ್ಪ ಸಿಂಪಲ್ ದೋಸೆ ಮಾಡ್ಕೊಂಡಿದ್ನಲ್ರಿ, ಈಗ ಹಾಕ್ಲತ್ತೀನಿ ಟೊಮಾಟೊ ದೋಸೆ ಅಂತೂ. ಯಾಕಂದ್ರೆ ಇವು ಭೀ ತಿನ್ನೋರು ನಮ್ಮ ಜಟ್ಟುಗಂತೂ ಇವೇ ಬೇಕಾಗ್ಯದ ರೀ. ಫಸ್ಟ ಸುಮ್ಮ ಊಟ ಮಾಡತ್ತಿದ್ದ ಅವ್ನು ಕೂಡ. ಆ ದೋಸೆ ಅಂತೂ ಭಾಳ ಏನು ದಿಪ್ಪಾಗಿ ಇಟ್ಕೊಂಡಿಲ್ಲ ನಾ, ಅಷ್ಟೇ ಮೀಡಿಯಮ್ದಾಗ ಪಾತ್ರದಾಗ ಇಟ್ಕೊಂಡೀನಿ. ಈಗ ದೋಸೆ ಅಂತೂ ಹಾಕ್ಕೊಂಡೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ಅಷ್ಟೇ ಪಾತ್ರದಾಗ ಸೋರು ಬಿಟ್ಟಿದ್ದ, ಭಾಳ ದಿಪ್ಪಾದ್ರೆ ಭೀ ದೋಸೆ ಅಂತೂ ಚೆಂದಾಗಂಗಿಲ್ಲ ಅಂತೇಳಿ ಕೇಸಿಂದ ಈಗ ಇದಕ್ಕೆ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಾಕತ್ತೀನಿ ರೀ. ಭಾಳಷ್ಟೇನು ಖಾರ ಹಾಕಿಲ್ಲ, ನಮ್ಗೆ ಎಷ್ಟು ಖಾರ ಬಕ್ಕುಳ್ ಬೇಕಾದ್ರೆ ಬಕ್ಕುಳ್ ಹಾಕ್ಕೊಬೋದು, ಥೊಡೆ ಬೇಕಾದ್ರೆ ಥೊಡೆ ಹಾಕ್ಕೊಬೋದು. ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ರಿ. ಅದಕ್ಕೆ ಎಣ್ಣೆ ಹಾಕ್ಕೊಂಡು ಸವರ್ಕೊಂಡು ಬಿಟ್ಟಿದ್ದ. ಈಗ ಈರುಳ್ಳಿ ಹಾಕ್ಕೊಳಕತ್ತೀನಿ ರೀ. ಅದ್ರ ಮ್ಯಾಲೆ ಒಂದಿಷ್ಟು, ಭಾಳ ಏನು ಹಾಕ್ಕೊಂಡಿಲ್ಲ ಈರುಳ್ಳಿ, ಸ್ವಲ್ಪನೇ ಹಾಕ್ಕೊಂಡಿನಿ. ಅದ್ರ ಮ್ಯಾಲೆ ಮತ್ತೆ ಟೊಮಾಟೊ ಹಾಕ್ಕೊಂಡೀನಿ ರೀ. ಈಗ ಟೊಮಟೊ ಹಾಕ್ಕೊಂಡು ಒಂದು ಸ್ವಲ್ಪ ಕೊರ್ಬೇವು ಕೊತ್ತಂಬರಿ ಹಾಕ್ಕೊಂಡೀನಿ ರೀ. ಕರಿಬೇವು ಹಾಕ್ಕೊಂಡಿಲ್ಲ ಅಂದ್ರೆ ಕೊತ್ತಂಬರಿ ಹಾಕ್ಕೊಂಡೀನಿ ಒಂದು ಸ್ವಲ್ಪ. ಈಗ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡೀನಿ ರೀ ಅದಕ್ಕೆ. ಉಪ್ಪು ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೀನಿ ರೀ. ಭಾಳ ಹಾಕ್ಕೊಂಡಿಲ್ಲ ಗರಂ ಮಸಾಲ, ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿದ್ದೆ. ಜಾಸ್ತಿ ಆದ್ರೆ ಭೀನು ಅಷ್ಟು ಇದು ಆಗಂಗಿಲ್ಲ ರೀ, ಸ್ವಲ್ಪ ಹಾಕ್ಕೊಂಡಿದ್ದೆ. ಇದಕ್ಕೊಂದು ಎರಡೇ ನಿಮಿಷ ಮುಚ್ಚಿಬಿಡ್ತೀನಿ ರೀ. ಯಾಕಂದ್ರೆ ಫಸ್ಟಿಗೆ ಒಂದು ಸ್ವಲ್ಪ ಬೈದಿತ್ತು, ಈಗೇನು ಅಷ್ಟೇನು ಬೈಯೋದು ಬೇಡ. ಸ್ವಲ್ಪ ಒಂದು ಎರಡು ನಿಮಿಷ ಆದ್ರೆ ಚೆಂದಾಗಿ ಉಗಿ ಎಲ್ಲ ಚಂದ ಕುದ್ದಿರ್ತದೆ ರೀ. ಉಳ್ಳಾಗಡ್ಡಿ ಟೊಮೊಟೊ ಎಲ್ಲನೂ ನೋಡಿರಿ ಎಷ್ಟು ಚೆಂದಾಗಿ ಕುದ್ದು ಬಂದದಂತೂ. ಪೂರಾ ಅದಕ್ಕೆ ಅಂಟ್ಕೊಂಡು ಬಿಟ್ಟದ್ರಿ. ಈಗ ಏನು ಕಡಿ ಕಡಿ ಒಟ್ಟು ಆಗಂಗಿಲ್ಲ, ಅಷ್ಟು ಅಂಟ್ಕೊಂಡ್ಬಿಟ್ಟದ. ಇದಕ್ಕೆ ಒಂದು ಎರಡು ಸಲ ಹಿಂಗೊಮ್ಮೆ ಹಿಂಗೊಮ್ಮೆ ಮೆತ್ತಗೆ ಮಾಡ್ಕೊಂಡ್ಬಿಡ್ತೀನಿ, ಸುಟ್ಕೊಂಡ್ಬಿಡ್ತೀನಿ ರೀ. ಯಾಕಂದ್ರೆ ಚೆಂದಾಗಿ ಸುಟ್ಕೊಂಡ್ರೆ ಮತ್ತು ಒಳಗೆ ಕುದ್ದಪ್ಲೆ ಆತದ ನೋಡಿರಿ. ರೆಡಿ ಆಗ್ಯದ ಇವತ್ತು ಟೊಮೊಟೊ ದೋಸೆ ಅಂತೂ. ಇದು ದೋಸೆ ಅಂತೂ ನನ್ನ ನನ್ನ ಸಣ್ಣ ಮಗನಿಗೆ ಜಟ್ಟುಗೆ ಬೇಕು ರೀ. ಅವ್ನ ಕಲಾಗಾಗಿ ಟೊಮೊಟೊ ದೋಸೆ ಮಾಡಿದ್ದೆ ಇವತ್ತು. ಇದು ಯಾಕಂದ್ರೆ ಪಲ್ಯದ ನಮೂನೆ ಇರ್ತದಲ್ಲ ರೀ, ಪಲ್ಯ ಇರ್ಲಿಕ್ಕಂದ್ರೆ ಭೀ ನಡಿಬೋದು ಇದಕ್ಕೆ. ಯಾಕಂದ್ರೆ ಖಾರ ಉಪ್ಪು ಎಲ್ಲ ಹಾಕಿರ್ತೀವಲ್ಲ ರೀ ಇದಕ್ಕೆ. ಪಲ್ಯ ಇರಲಿಲ್ಲ ಅಂದ್ರೆ ಭೀ ನಡಿಬೋದು. ಅಂದ್ರೆ ಭೀ ನಾ ಸಾಂಬಾರು ಮಾಡಿದ್ರಿ. ಆದ್ರೆ ಸಾಂಬಾರು ಮಾಡೋದಂತೂ ವೀಡಿಯೋಸ್ದಾಗ ಸ್ಕಿಪ್ ಮಾಡಿದ್ರಿ, ಸಾಂಬಾರು ಮಾಡೋದಂತೂ ವೀಡಿಯೋಸ್ ಮಾಡಿಲ್ಲ. ಈ ದೋಸೆ ಅಂತೂ ಇದು ಇದು ಮಸಾಲ ದೋಸೆ ರೀ. ಈ ದೋಸೆ ಅಂತೂ ನನ್ನ ದೊಡ್ಡ ಮಗನಿಗೆ ಬೇಕು, ಆ ಉಳ್ಳಾಗಡ್ಡಿ ಅದು ಏನೂ ತಿನ್ನಂಗಿಲ್ಲ, ಅದಕ್ಕಾಗಿ ಅವ್ನಿಗೆ ಮಸಾಲ ದೋಸೆ ಮಾಡಿಕೊಟ್ಟೆ.